ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಗವಿ ಮಠದ ಪರಮ ಪೂಜ್ಯರಾದಂಥ ಶ್ರೀ ನೋಡ್ರಿ ಅಭಿನವ ಶ್ರೀಗಳಂತೇಳಿ ಖ್ಯಾತಿ ಪಡೆದಾರ. ಆ ಒಂದು ಶ್ರೀಗಳ ದರ್ಶನವನ್ನು ಮಾಡೋಣ ನೋಡ್ರಿ. ಮಳೆ ಹತ್ತೈತಿ ಇಲ್ಲಿ, ನೀವು ನೋಡಿರ್ಬೋದು. ಇಂಥ ಮಳೆಯೊಳಗೂ ಭಕ್ತರಿಗೊಂದು ಭೇಟಿ ಕೊಡಾಕ, ಭಕ್ತರಿಗೊಂದು ಆಶೀರ್ವಾದ ಮಾಡಾಕ ಶ್ರೀಗಳ ಮಠಕ್ಕೆ ಆಗಮಿಸಿದರು.
ಬರ್ರಿ, ಒಳಗ್ ಬರ್ರಿ.
ನೋಡ್ರಿ, ಕೊಪ್ಪಳ ನಮ್ಮ ಕರ್ನಾಟಕದಲ್ಲಿ ಖ್ಯಾತಿ ಪಡೆದಿರಂತ koppala gavisiddeshwara mathದ ಪರಮ ಪೂಜ್ಯರು ನೋಡ್ರಿ. ಅವರ ಒಂದು ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮ್ಯಾಗಿರ್ಲಿ.
ಮೊದಲೆಲ್ಲ ಚಲೋ ಆತು. ಹೆಸರು ಬರ್ತಾವ ಮತ್ತು ಮೆಕ್ಕೆಜೋಳ ಗಿಕ್ಕೆಜೋಳ ಮತ್ತು
ಕೈ ತೆಗಿಯೋಣ, ಕೈಯಲ್ಲಿ ಫೋಟೋ ತೆಗಿತಾರೆ.
ಕೊಡಲ್ಲ. ಯಾವರು? ಸಿರ್ಸಿ ಅವರ ಪ್ರಸಾದ್
ಬಂದಂತ ಎಲ್ಲ ಭಕ್ತಾದಿಗಳಿಗೂ ಶ್ರೀಗಳು ಆಶೀರ್ವಾದ ಮಾಡಿದರು. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಶ್ರೀಗಳ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮ್ಯಾಗೆ ಇರಲಿ. ನಮಸ್ಕಾರ.